ರಾಷ್ಟ್ರೀಯ ಹೆದ್ದಾರಿ ಅಯೋಗ್ಯ ಅಧಿಕಾರಿಗಳಿಗೆ, ರಾಷ್ಟ್ರೀಯ ಹೆದ್ದಾರಿ ಗುಂಡಿ ಮುಚ್ಚದ ಅಯೋಗ್ಯ ಅಧಿಕಾರಿಗಳಿಗೆ, 3 ವರ್ಷವಾದರೂ ಬಿಎಚ್ ರಸ್ತೆ ಕಾಮಗಾರಿ ಮುಗಿಸದ ಅಧಿಕಾರಿಗಳಿಗೆ, ಲಂಚಕೋರ ಭ್ರಷ್ಟ ಅಯೋಗ್ಯ ಅಧಿಕಾರಿಗಳಿಗೆ, ಲಂಚಕೋರ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ, ಅಯೋಗ್ಯರು, ಭ್ರಷ್ಟರು, ನಾಲಾಯಕ್ ರಾಷ್ಟ್ರೀಯ ಹೆದ್ದಾರಿಗಳು ಅಧಿಕಾರಿಗಳು, ಜನಪ್ರತಿನಿಧಿಗಳು ಇವ್ರನ್ನ ಕಾಪಾಡಬಾರ್ದು. ಇವತ್ತು ಈ ರಾಷ್ಟ್ರೀಯ ಹೆದ್ದಾರಿ ಜನರಿಗೆ ಅನುಕೂಲ ಆಗತ್ತೆ. ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ ಲಕ್ಷಾಂತರ ಜನ ಬರ್ತಿದ್ದಾರೆ. ಸಿಗಂದೂರು ಸೇತುವೆ ಆದ್ಮೇಲೆ ಈ ಗುಂಡಿಯನ್ನ ಮುಚ್ಚ ಕೆಲಸವನ್ನ
ಸ್ಕೂಲ್ ಟ್ರಿಪ್ ಅನ್ನು ಮುಚ್ಚುವ ಸಂದರ್ಭದಲ್ಲಿ ಬೇಕೇ ಬೇಕು. ಕಳಪೆ ಕಾಮಗಾರಿ ಮಾಡಿದ ಮುಖ್ಯ ಇಂಜಿನಿಯರ್ಗೆ, ಕಳಪೆ ಕಾಮಗಾರಿ ಮಾಡಿದ ಮುಖ್ಯ ಇಂಜಿನಿಯರ್ಗೆ, ಕಳಪೆ ಕಾಮಗಾರಿ ಮಾಡಿದ ಮುಖ್ಯ ಇಂಜಿನಿಯರ್ಗೆ ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ?
ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಗುಂಡಿ ಮುಚ್ಚುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗುಂಡಿ ಮುಚ್ಚುವವರೆಗೆ.
ರಾಷ್ಟ್ರೀಯ ಹೆದ್ದಾರಿ ಬಿಎಚ್ ರಸ್ತೆ ತ್ಯಾಗರ್ತಿ ಕ್ರಾಸ್ನಿಂದ ಎಲ್ಬಿ ಕಾಲೇಜ್ವರೆಗೆ ಸುಮಾರು 80 ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಂಡರ್ ಅವಧಿ ಮುಗದೆ 3 ವರ್ಷ ಆಗಿದೆ. ಟೆಂಡರ್ ಅವಧಿ ಮುಗಿದು 3 ವರ್ಷ ಆದರೂ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಇನ್ನೂ ಮುಗ್ದಿಲ್ಲ. ಮತ್ತೆ ರಾಷ್ಟ್ರೀಯ ಹೆದ್ದಾರಿ ಅಂದ್ರೆ ಕಾನೂನು ಪ್ರಕಾರ ಇರುತ್ತೆ, ಶಿಸ್ತಿರುತ್ತೆ, ಒಂದ್ ನಿಯಮ ಇರುತ್ತೆ ಅಂತ ತಿಳ್ಕೊಂಡಿದ್ವಿ. ಇದು ಅಯೋಗ್ಯ ಅಧಿಕಾರಿಗಳು ಮಾಡಿರಂತ ಈ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಅಂತ ಈಗ ಹೆಸರುವಾಸಿಯಾಗಿದೆ. ಎಲ್ಬಿ ಕಾಲೇಜಿಂದ ತ್ಯಾಗರ್ತಿ ಕ್ರಾಸ್ ವರೆಗೆ ರಾಷ್ಟ್ರೀಯ ಹೆದ್ದಾರಿ ಹಾವು ತರ ಹೋಗಿದೆ, ಹಾವು ತರ ಹೋಗಿದೆ. ಸುಮಾರು ರಾಷ್ಟ್ರೀಯ ಹೆದ್ದಾರಿಯ ಚರಂಡಿಗಳಲ್ಲಿ, ಚರಂಡಿ ಮಧ್ಯೆ ಸುಮಾರು 45 ಗುಂಡಿಗಳಿದೆ. ಅಲ್ಲಿ ಇವತ್ತಿಗೂ ಸೊಳ್ಳೆಗಳ ಆವಾಸ ಸ್ಥಾನ ಆಗಿದೆ, ಡೆಂಗು ಕಾಯಿಲೆ ಬರಂಗಿದೆ, ಹಲವಾರು ಜನ ಗುಂಡಿ ಬಿದ್ದು ಇವತ್ತು ಪೆಟ್ಟಾಗಿದೆ. ಮತ್ತೆ ರಾಷ್ಟ್ರೀಯ ಹೆದ್ದಾರಿಲಿ ಏನ್ ಗುಂಡಿಗಳಿದಾವೆ, ಈ ಗುಂಡಿಗಳನ್ನ ಮುಚ್ಚದೇ ಇದ್ರೆ ಈಗಾಗ್ಲೇ ಸುಮಾರು 25 ಜನಕ್ಕೂ ಹೆಚ್ಚು ಅಪಘಾತ ಆಗಿದೆ. ಕೆಲವರಿಗೆ ತಲೆಗೆ ಹೊಡೆತ ಬಿದ್ದು ಗಂಭೀರವಾಗಿ 2 ಹೆಣ್ಮಕ್ಳು ಮಹಿಳಾ ಕಾಲೇಜ್ನವರು ಆಸ್ಪತ್ರೆಯಲ್ಲಿ ಇವತ್ತು ಚಿಕಿತ್ಸೆ ಪಡಿತಾ ಇದ್ದಾರೆ. ಹೇಗಿದೆ ಈ ರಾಷ್ಟ್ರೀಯ ಹೆದ್ದಾರಿ ಅಯೋಗ್ಯ ಅಧಿಕಾರಿಗಳ ವ್ಯವಹಾರ ಅಂದ್ರೆ, ನಾನು ಡೆಲ್ಲಿಗೆ ಪತ್ರ ಬರೆದಿದ್ದೆ ದೂರು ಪ್ರಾಧಿಕಾರಕ್ಕೆ ರಾಷ್ಟ್ರೀಯ ಹೆದ್ದಾರಿ. ಅವ್ರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಳಿಸಿದ್ರು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇಂದ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಮಹಿಳಾ ಅಧಿಕಾರಿ ಮಮತಾ ಅಂತ ಇದ್ದಾರೆ. ಇವ್ರಿಗೆ ಕಿವಿ ಇಲ್ಲ, ಕಣ್ಣು ಇಲ್ಲ, ಬಾಯಿನೂ ಇಲ್ಲ, ಇವರಿಗೆ ಮೂಕರಾಗಿದ್ದಾರೆ. ಅಂದ್ರೆ ಭ್ರಷ್ಟರಿಗೆ ಇವರು ಬೆಂಬಲ. ಬಾಯಿ ಮುಚ್ಕೊಂಡು, ಕಣ್ಣು ಮುಚ್ಕೊಂಡು, ಕಿವಿ ಮುಚ್ಕೊಂಡು ಭ್ರಷ್ಟಾಚಾರ ಮಾಡೋದು, ದುಡ್ಡು ಹೊಡೆಯೋದ್ರಲ್ಲಿ ಇವರು ದೊಡ್ಡ ಭ್ರಷ್ಟರು ಮತ್ತೆ ಎಕ್ಸ್ಪರ್ಟ್ಸ್. ಆದ್ರೆ ಇವತ್ತು ಕಾಮಗಾರಿ ಆಗಿಲ್ಲ. ನಮ್ಮ ನಗರಸಭೆ MLA ಅವರು, MP ಅವರು ಇದ್ರ ಬಗ್ಗೆ ಗಂಭೀರವಾಗಿ ಬಗೆಹರಿಸ್ಬೇಕು. MP ಅವರ ಬಗ್ಗೆ ಗಂಭೀರವಾದ ಅಪಾದನೆ ಇದೆ. ಈ ರಾಷ್ಟ್ರೀಯ ಹೆದ್ದಾರಿ ಡೊಂಕ ಪಂಕ ಆಗೋದಕ್ಕೆ, ಒಬ್ರಿಗೊಂದು ಇನ್ನೊಬ್ರಿಗೊಂದು ತಾರತಮ್ಯ ಮಾಡಿರೋದಕ್ಕೆ MP ಅವರ ಶಿಫಾರಸ್ ಕಾರಣ ಅಂತ ಹೇಳಿ ಈಗಾಗಲೇ ಹಲವಾರು ಪತ್ರಿಕೆಗಳಲ್ಲಿ, ಮೀಡಿಯಾದಲ್ಲಿ ಬಂದಿದೆ. ಜನನೂ ಮಾತಾಡ್ತಾ ಇದ್ದಾರೆ. MP ಅವರಿಗೂ ನಮ್ಮ ಸಾಗರದ ಜನತೆಗೂ ಸಂಬಂಧ ಇಲ್ವಾ? ಲಕ್ಷಾಂತರ ಜನ ಸಿಗಂದೂರಿಗೆ ಹೋಗೋರು, ಜೋಗ ಜಲಪಾತಕ್ಕೆ ಹೋಗೋರು ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ಎಲ್ಲ ಏನ್ ಅಂಗಡಿಗಳು ಕೇಂದ್ರದಲ್ಲಿ ಜೀವ ಹಿಡ್ಕೊಂಡು ಇವತ್ತು ಇಲ್ಲಿ ಓಡಾಡಬೇಕಾಗಿದೆ. ಪಾದಾಚಾರಿಗಳು, ಮಹಿಳೆಯರು, ವಯಸ್ಸಾದವರು, ಆಮೇಲೆ ಕಾಲೇಜು ವಿದ್ಯಾರ್ಥಿಗಳು ಸುಮಾರು 6,000 ಜನ ಈ ರೋಡಲ್ಲಿ ಓಡಾಡ್ತಾರೆ ಪ್ರತಿನಿತ್ಯ. ಕಾಲೇಜು, ಜೂನಿಯರ್ ಕಾಲೇಜ್ ಅಲ್ಲೇ ಇದೆ, ಮಹಿಳಾ ಕಾಲೇಜ್ ಇದೆ, PUC college ಇದೆ, ಹೈಸ್ಕೂಲ್ ಇದೆ. 6-7 ಸಾವಿರಕ್ಕಿಂತ ಹೆಚ್ಚು ಮಕ್ಕಳು ಇಲ್ಲಿ ಓಡಾಡ್ತಾರೆ. ನಮ್ಮ ಡಿಗ್ರಿ ಕಾಲೇಜು ಸೇರಿದ್ರೆ ಸುಮಾರು 10,000 ವಿದ್ಯಾರ್ಥಿಗಳು ಪ್ರತಿನಿತ್ಯ BH ರಸ್ತೆಯಿಂದ ಆ ಕಡೆ ಈ ಕಡೆ ಓಡಾಡ್ತಾರೆ. ಹಾಗಾಗಿ ಇವ್ರಿಗೇನಾದ್ರು ಮರ್ಯಾದೆ ಮಾನ ಇದ್ರೆ, ಯಾರಿಗೆ ಈ ರಾಷ್ಟ್ರೀಯ ಅಧಿಕಾರಿ, assistant executive engineer, executive engineer, chief engineer, ಇನ್ಯಾವನೇ ಅಯೋಗ್ಯ ಅಧಿಕಾರಿ ಇರ್ಬೋದು, ಮೇಲಧಿಕಾರಿಗಳು ಅಯೋಗ್ಯರಂತಾನೆ ನಾ ಕರಿಬೇಕಾಗಿದೆ. ಮರ್ಯಾದೆ ಇದ್ರೆ 24 ಗಂಟೆ ಒಳಗೆ ಅವರು ಕೆಲಸವನ್ನ ಇಲ್ಲಿ ಪ್ರಾರಂಭ ಮಾಡಿ ಇದನ್ನ ಅಚ್ಚುಕಟ್ಟಾಗಿ ತಪ್ಪಾಗಿರೋದನ್ನ ಸರಿಪಡಿಸಬೇಕು. ನಮ್ಮ MLA, MP, minister, ನಗರಸಭೆನೂ ಸಹ ಇದ್ರ ಬಗ್ಗೆ ತೀವ್ರ ಕ್ರಮ ಕೈಬೇಕು ಅಂತ ಆಗ್ರಹ ಪಡಿಸ್ತೇವೆ. 24 ಗಂಟೆ ಒಳಗೆ ಮಾಡದೇ ಇದ್ರೆ ರಸ್ತೆ ಬಂದನ್ನ ಕಾಯಂ ಆಗಿ ಮಾಡಂತ ಹೋರಾಟವನ್ನು ನಡೆಸ್ತೇವೆ.
ದಿನ ನಾವು ಸಾಗರ ತಾಲೂಕು BH road ಅನ್ನ ಬಂದ್ ಮಾಡಿದ್ವಿ. ದಯಮಾಡಿ ಯಾಕಂತ ಹೇಳಿದ್ರೆ, ಈ NHA road ಮುಖ್ಯಾಧಿಕಾರಿ AW Mamata ಅವ್ರಿಗೆ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡೋದಲ್ಲ. ಅನಂತಪುರದಿಂದ ಈ ಕಡೆ ನೀವು NHA road ಆಗಿ ಎಲ್ಲೇ ಬರ್ರಿ ನೀವು, ಬಟ್ ಇಲ್ಲಿ ರೋಡಿನ ಅಕ್ಕಪಕ್ಕ 1-1.5 ಕಿಲೋಮೀಟರ್ ಅಗಳ ತೆಗೆದ ತರ ಬಿದ್ದು, ಹೊಂಡ ಗುಂಡಿ ಬಿದ್ದು, ಪ್ರತಿದಿನ ಅಗ್ಗಿನಬೈಲ ಹತ್ರ ಆಕ್ಸಿಡೆಂಟ್ ದಿನ ನಡೀತಾ ಐತಿ. ದಯಮಾಡಿ NHA road engineers ಯಾರಿಗೆ ಫೋನ್ ಮಾಡಿದ್ರು ಅಲೋ ಮಾಡ್ತಾ ಇಲ್ಲ. ದಯಮಾಡಿ ಇಂಥ ಭ್ರಷ್ಟ ಅಧಿಕಾರಿಗಳು, ಕಮಿಷನ್ಗಾಗಿ ನಿಂತಿರ್ತಕ್ಕಂಥ ಅಧಿಕಾರಿಗಳನ್ನ ತಾಲೂಕಿಂದ ಗಡಿಪಾರ್ ಮಾಡ್ಬೇಕು ಅಂತೇಳಿ ನಾನು MP ಅವರಿಗೆ ವಾರ್ನಿಂಗ್ ಮಾಡ್ತಾ ಇದ್ದೀನಿ.